ಸ್ನೇಹಿತರೆ, ನನ್ನ ಹೆಸರು ಅಪೂರ್ವ. ನಾನು ನೋಡಲು ಸುಂದರ ಮತ್ತು ಆಕರ್ಷಕವಾಗಿದ್ದೆ. ಮೈಬಣ್ಣ ಬಿಳಿಯ ಬೀರುವುದು. ನನ್ನ ಸೌಂದರ್ಯವು ಎದ್ದು ಕಾಣುತ್ತಿತ್ತು. ನಾನು ಸುಮಾರು 30 ವರ್ಷ ವಯಸ್ಸಿನವಳಾಗಿದ್ದೆ. ನನ್ನ ಅಕ್ಕನಿಗೆ ಬಹಳ ವರ್ಷಗಳ ಹಿಂದೆ ಮದುವೆಯಾಗಿತ್ತು. ನಾನು ಒಳ್ಳೆಯ ಕೆಲಸದಲ್ಲಿದ್ದೆ. ನನ್ನ ಅಕ್ಕನೂ ಅಲ್ಲೇ ಇದ್ದಳು. ಮೊದಲಿನಿಂದಲೂ ನಾನು ಬಹಳ ಪ್ರೀತಿ ಮತ್ತು ವಾತ್ಸಲ್ಯದಿಂದ ಬೆಳೆದಿದ್ದೆ. ನನಗೆ ಬೇಕಾದನ್ನೆಲ್ಲ ಮಾಡುತ್ತಿದ್ದೆ. ಆದರೆ ನನ್ನ ತಂದೆ ತಾಯಿ ಊರಿನಲ್ಲಿದ್ದರು. ಅವರ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿತ್ತು. ಆದರೆ ನನ್ನ ತಂದೆ ಸ್ವಲ್ಪ ಕಟ್ಟುನಿಟ್ಟಿನ ಸ್ವಭಾವದವರಾಗಿದ್ದರು. ಊರಿನಲ್ಲಿ ಹೇಗೆ ಬೇಕಾದರೂ ನಡೆದುಕೊಂಡರೆ ಅವರಿಗೆ ಇಷ್ಟವಾಗುತ್ತಿರಲಿಲ್ಲ. ನಾನು ನಗರದ ಬಗೆಗೆ ಇದ್ದೆ. ಇಲ್ಲೇ ಮದುವೆಯಾದೆ. ಮನೆಯವರಿಗೆ ಇದು ತಿಳಿದಾಗ ಅವರು ನನ್ನೊಂದಿಗಿನ ಎಲ್ಲಾ ಸಂಬಂಧವನ್ನು ಕಡಿವಾಣ ಹಾಕಿದರು. ನಾನು ನಗರದ ಉಲ್ಲಾಸದಲ್ಲಿ ವಾಸಿಸುತ್ತಿದ್ದೆ. ಆದರೆ ಇದ್ದಕ್ಕಿದ್ದಂತೆ ನನ್ನ ಗಂಡನೊಂದಿಗೆ ಜಗಳವಾಯಿತು. ಅವನು ನನ್ನನ್ನು ಬಿಟ್ಟು ಹೋದನು. ಒಂದು ದಿನ ಅವನು ತೀರಿಕೊಂಡನೆಂದು ನನಗೆ ತಿಳಿಯಿತು. ನಾವು ಹೆಚ್ಚು ದಿನ ಒಟ್ಟಿಗೆ ಇರಲಿಲ್ಲ. ನಾನು ಒಂಟಿಯಾದೆ. ನೋಡಲು ಚೆನ್ನಾಗಿದ್ದ ಯುವತಿಯಾಗಿದ್ದರಿಂದ ನನ್ನ ಅಕ್ಕ, ನೀನು ನಮ್ಮ ಮನೆಯಲ್ಲಿರಲ್ಲ, ನೀನೊಬ್ಬಳೇ ಎಲ್ಲೆಲ್ಲಿ ಇರುತ್ತೀಯ ಎಂದಳು. ನನಗೂ ಯಾರ ಮೇಲಿನ ಜವಾಬ್ದಾರಿಯಾಗಿ ಇರಲು ಇಷ್ಟವಿರಲಿಲ್ಲ. ಆದರೆ ಅವಳು ನನಗೆ ಬಹಳ ಸಮಾಧಾನ ಹೇಳಿದಳು ಮತ್ತು ತುಂಬಾ ವಿನಂತಿಸಿದಳು. ನನ್ನ ಭಾವ ಕೂಡ ನನ್ನನ್ನು ತುಂಬಾ ವಿನಂತಿಸಿದರು. ನಂತರ ಬೆಳಿಗ್ಗೆ ಅವರು ನನ್ನನ್ನು ಅವರ ಮನೆಗೆ ಕರೆದುಕೊಂಡು ಹೋದರು. ನನ್ನ ಉಳಿದ ವಸ್ತುಗಳನ್ನು ಮೊದಲೇ ಅಲ್ಲಿ ಇಟ್ಟಿದ್ದರು. ನಾನು ಅಕ್ಕನ ಮನೆಯಲ್ಲಿ ವಾಸಿಸಲು ಪ್ರಾರಂಭಿಸಿದೆ. ಆದರೆ ನಾನು ಮನೆಯಲ್ಲಿರುವಾಗ ಭಾವ ಮತ್ತು ನಾನು ತುಂಬಾ ಮಾತನಾಡುತ್ತಿದ್ದೆವು. ಅವರು ತಮಾಷೆ ಮಾಡುತ್ತಾ ನನ್ನೊಂದಿಗೆ ಮಾತನಾಡುತ್ತಿದ್ದರು. ಕೆಲವೊಮ್ಮೆ ನನ್ನ ಹತ್ತಿರ ಬರುತ್ತಿದ್ದರು. ಆದರೆ ನಾನು ಅದನ್ನು ಗಂಭೀರವಾಗಿ ಪರಿಗಣಿಸುತ್ತಿರಲಿಲ್ಲ. ನನ್ನ ಅಕ್ಕ ತುಂಬಾ ತಿಳುವಳಿಕೆ ಉಳ್ಳವಳಾಗಿದ್ದಳು. ಆದರೆ ಅವಳು ಬೆಳಿಗ್ಗೆ 7 ಗಂಟೆಗೆ ಆಫೀಸ್ ಕೆಲಸಕ್ಕೆ ಹೋಗುತ್ತಿದ್ದಳು. ನಾನು 9-10 ಗಂಟೆಗೆ ನನ್ನ ಕೆಲಸಕ್ಕೆ ಹೋಗುತ್ತಿದ್ದೆ. ಅದರಲ್ಲಿ ನನಗೆ ಸ್ವಲ್ಪ ಹಣ ಬರುತ್ತಿತ್ತು ಮತ್ತು ನನ್ನ ವಾರದ ಖರ್ಚು ನಿರ್ವಹಿಸುತ್ತಿದ್ದೆ. ನನ್ನ ಭಾವ ಕೆಲಸಕ್ಕೆ ಹೋಗಿದರೆ ಹೋದರೆ ಅಲ್ಲಿಯೇ, ಇದಕ್ಕಿಂತ ಹೊರಗಡೆಯಾಗಿಯೇ ಇಲ್ಲದಿದ್ದರೆ ಕೆಲವೊಮ್ಮೆ ಮನೆಯಲ್ಲೇ ಇರುತ್ತಿದ್ದರು. ಅವರು ನನ್ನ ಅಕ್ಕನ ಸಂಪಾದನೆಯಿಂದ ತಿನ್ನುತ್ತಿದ್ದರು. ಅವರ ಬಗ್ಗೆ ಹೇಳಲು ಮರೆತೇ ಹೋದೆ. ಅವರಿಗೆ ಸುಮಾರು 40 ವರ್ಷ ವಯಸ್ಸಾಗಿರಬಹುದು. ನೋಡಲು ಅಷ್ಟೇನೂ ಆಕರ್ಷಕವಾಗಿರಲಿಲ್ಲ, ಆದರೆ ದೇಹವು ಗಟ್ಟಿಯಾಗಿತ್ತು. ಅವರು ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ವ್ಯಾಯಾಮ ಮಾಡಲು ಹೋಗುತ್ತಿದ್ದರು. ಕೆಲವೊಮ್ಮೆ ಜಿಮ್ಗೆ ಕೂಡ ಹೋಗುತ್ತಿದ್ದರು. ಅವರು ತಮ್ಮನ್ನು ಫಿಟ್ ಆಗಿ ಇಟ್ಟುಕೊಳ್ಳಲು ತುಂಬಾ ಕಾಳಜಿ ವಹಿಸುತ್ತಿದ್ದರು. ಆದರೆ ಅಕ್ಕ ಹೋದರೆ ಅವರು ಕೆಲಸಕ್ಕೆ ಹೋಗುತ್ತಿದ್ದರು.
ಅವರ ಕೆಲಸವೂ ಕಾಯಂ ಆಗಿರಲಿಲ್ಲ, ಯಾರದ್ದಾದರೂ ಕೆಲಸ ಸಿಕ್ಕರೆ ಅವರು ಮಾಡುತ್ತಿದ್ದರು. ಆ ದಿನ ನನಗೆ ಚೆನ್ನಾಗಿ ನೆನಪಾಗಿದೆ. ನಾನು ಹೊರಗಡೆ ಇದ್ದೆ. ಆಗ ಮನೆಯೊಳಗೆ ಇಬ್ಬರ ನಡುವೆ ಜಗಳ ನಡೆಯುತ್ತಿತ್ತು. ಅವರ ಮಾತಿನ ಸದ್ದು ಕೇಳಿ ನಾನು ಒಳಗೆ ಬಂದೆ. ಆಗ ಅಕ್ಕನಿಗೆ ಏನಾಯಿತು ಎಂದು ಕೇಳಿದೆ. ಅದಕ್ಕೆ ಅವಳು, ನಿಮ್ಮ ಭಾವನನ್ನೇ ಕೇಳು ಎಂದಳು. ನಾನು ಏನದು ಎಂದು ಕೇಳಿದಾಗ ಅಕ್ಕ ಅವರ ಮೊಬೈಲ್ನಲ್ಲಿ ಯಾವ ಹೆಂಗಸೋ ಇದ್ದಾಳೆ, ಅವಳ ಫೋನ್ ಪದೇ ಪದೇ ಬರುತ್ತದೆ ಎಂದಳು. ನಾನು ಅವರಿಗೆ ಇದೇನು ಎಂದು ಕೇಳಿದ್ದು. ಅದಕ್ಕೆ ಅವರು, ಅದೇನಿಲ್ಲ, ಅವಳಿಗೆ ನನಗೆ ಬಹಳ ಹಿಂದಿನಿಂದ ಪರಿಚಯ. ಅವಳಿಗೆ ಸ್ವಲ್ಪ ಹಣದ ಅವಶ್ಯಕತೆ ಇತ್ತು. ಅದಕ್ಕೆ ನಾನು ಮನೆಯಲ್ಲಿದ್ದ ಹಣವನ್ನು ಕೊಟ್ಟೆಯೇ ಎಂದರು. ಇದನ್ನು ಕೇಳಿದ ಮೇಲೆ ನನಗೂ ಸ್ವಲ್ಪ ಕೋಪ ಬಂತು. ಆದರೆ ನಾನು ಇಬ್ಬರ ನಡುವೆ ಏನೂ ಮಾತನಾಡಲಿಲ್ಲ. ನನ್ನ ಭಾವ ಮಾತ್ರ ಹಾಗೆ ಮಾಡುತ್ತಿದ್ದರು. ನಾನು ಹೆಚ್ಚಿನವಾಗಿ ಗಮನ ಕೊಡಬೇಡ ಎಂದು ಅಕ್ಕನಿಗೆ ಹೇಳಿದೆ. ಆಗ ಅಕ್ಕ ಅವರ ಮೇಲೆ ಚೆನ್ನಾಗಿ ಗಮನ ಇಡುತ್ತಿದ್ದಳು. ಅದನ್ನು ನೋಡಿದ ಮೇಲೆ ಅವರು ಕೂಡ ಯಾರ ಜೊತೆಯೂ ಫೋನಿನಲ್ಲಿ ಹೆಚ್ಚಾಗಿ ಮಾತನಾಡುತ್ತಿರಲಿಲ್ಲ, ಹೆಚ್ಚಾಗಿ ಮನೆಯಲ್ಲೇ ಇರುತ್ತಿದ್ದರು. ನಾನು ಮಾತ್ರ ಕೆಲವು ಸಲ ಕೆಲಸದ ನಿಮಿತ್ತ ರಜೆ ಇದ್ದಾಗ ಮನೆಯಲ್ಲೇ ಇರುತ್ತಿದ್ದೆ. ಅವರು ನನ್ನ ರೂಮಿಗೆ ಬರುತ್ತಿದ್ದರು. ನಾನು ಬೆಡ್ರೂಮಿನಲ್ಲಿ ಕುಳಿತಿದ್ದಾಗ ಅವರು ನನ್ನ ಹತ್ತಿರ ಬಂದು ಕುಳಿತುಕೊಳ್ಳುತ್ತಿದ್ದರು. ಚೇಷ್ಟೆ ಮಾಡುತ್ತಾ ಅವರು ತಮ್ಮ ಕೈಯನ್ನು ನನ್ನ ಹತ್ತಿರ ತರುತ್ತಿದ್ದರು. ಆದರೆ ನಾನು ಅವರ ಬಗ್ಗೆ ಆ ರೀತಿಯಾಗಿ ಎಂದಿಗೂ ಯೋಚನೆ ಮಾಡಿರಲಿಲ್ಲ. ಆದರೆ ನಿಧಾನವಾಗಿ ಅವರ ಮನಸ್ಸಿನಲ್ಲಿ ನನ್ನ ಬಗ್ಗೆ ಯಾವ ರೀತಿಯ ಯೋಚನೆಗಳಿವೆ ಎಂದು ನನಗೆ ಅರ್ಥವಾಗ ತೊಡಗಿತು. ಒಂದು ಎರಡು ಬಾರಿ ರಾತ್ರಿ ನನ್ನ ರೂಮಿಗೆ ಬಂದು, ನೀನು ಎಷ್ಟು ದಿನ ಹೀಗೆ ಒಬ್ಬಂಟಿಯಾಗಿ ಇರುತ್ತೀಯಾ? ಮದುವೆ ಮಾಡಿಕೋಬೇಕಾದರೆ ಒಳ್ಳೆಯ ಹುಡುಗನನ್ನು ನೋಡಿ ಪ್ರೀತಿಸಿ ನಿನ್ನ ಜೀವನವನ್ನು ಸಂತೋಷದಿಂದ ಕಳೆಯಲು ಎನ್ನುತ್ತಿದ್ದರು. ಆದರೆ ಅವರ ಮಾತಿನ ಹಿಂದಿನ ಮುಖ್ಯ ಉದ್ದೇಶ ಏನೆಂದು ಆವಾಗ ನನಗೆ ಅರ್ಥವಾಯಿತು. ಒಂದು ದಿನ ಬೆಳಗ್ಗೆ ಅಕ್ಕ ಕೆಲಸಕ್ಕೆ ಹೋಗಿದ್ದಳು. ಆಗ ಸುಮಾರು 10 ಗಂಟೆ ಆಗಿತ್ತು. ನಾನು ಅಡುಗೆ ಮನೆಯಲ್ಲಿ ನನ್ನ ಊಟದ ಡಬ್ಬಿ ತಯಾರಿಸುವಲ್ಲಿ ಬ್ಯುಸಿಯಾಗಿದ್ದೆ. ನಾನು ಪೂರಿ ಮಾಡುತ್ತಿದ್ದೆ, ಪಲ್ಯ ಆಗಿತ್ತು, ಕುಕ್ಕರ್ ಸೀಟಿ ಹೊಡೆಯುತ್ತಿತ್ತು. ಅಕ್ಕ ಪಕ್ಕದ ಕಿಟಕಿಯಿಂದ ರಸ್ತೆಯಲ್ಲಿ ಜನರ ಗದ್ದಲ ಹೆಚ್ಚಾಗಿದೆ ಎಂದು ನೋಡುತ್ತಿದ್ದೆ. ನಾವು ಬಾಡಿಗೆ ಮನೆಯಲ್ಲಿ ಇರಲಿಲ್ಲ, ಇದು ನನ್ನ ಭಾವನ ಸ್ವಂತ ಮನೆ. ಅಷ್ಟರಲ್ಲಿ ನನಗೆ ಅಪೂರ್ವ ಎಲ್ಲಿ ಇದ್ದೀಯಾ? ನನ್ನ ಬಟ್ಟೆ ರೂಮಿನಲ್ಲಿದೆ ಎಂಬ ಧ್ವನಿ ಕೇಳಿಸಿತು. ನಾನು ತಕ್ಷಣ ಅವರ ಬೆಡ್ರೂಮಿನಿಂದ ಟವೆಲ್ ತೆಗೆದುಕೊಂಡು ಅವರು ಸ್ನಾನ ಮಾಡಲು ಬಾತ್ರೂಮಿಗೆ ಹೋಗಿದ್ದರು. ಅಲ್ಲಿಗೆ ಕೊಡಲು ಹೋದೆ. ನಾನು ಅವರ ಧ್ವನಿ ಕೇಳಿದ ದಿಕ್ಕಿಗೆ ಹೋಗೆ ಅವರು ಒಳಗೆ ಇದ್ದರು. ಟವೆಲ್ ಕೊಡಬೇಕಾದರೆ ನಾನು ಆತುರಾತುರವಾಗಿ ಟವೆಲ್ ಕೊಟ್ಟೆ. ಆಗ ನಾನು ಬೆಚ್ಚಿ ಬಿದ್ದೆ. ಅಯ್ಯೋ ಎನ್ನುವ ರೀತಿಯಲ್ಲಿ ಅವರು ಅಪೂರ್ವ ಎಂದು ಹೇಳಿ ಕೈ ಹಾಕಿದರು. ತಕ್ಷಣ ಟವೆಲ್ ತೆಗೆಯುವುದಾಗಿ ಅಡ್ಡ ಹಾಕಿಕೊಂಡರು. ಆದರೆ ಇದನ್ನು ನೋಡಿದ ಮೇಲೆ ನನಗೆ ವಿಚಿತ್ರ ಎನಿಸಿತು. ನನಗೆ ಏನೂ ಅರ್ಥವಾಗುತ್ತಿರಲಿಲ್ಲ. ನನ್ನ ಮನಸ್ಸು ಎಲ್ಲಾದರೂ ನೆಟ್ಟಗೆ ಇರಲಿಲ್ಲ. ನನಗೆ ಏನಾಗುತ್ತಿದೆ ಎಂಬುದನ್ನು ನನಗೆ ತಿಳಿಯುತ್ತಿರಲಿಲ್ಲ. ಆದರೆ ನಾನು ಬೆಳಗ್ಗೆ ಏನು ನೋಡಿದೆ, ಅದು ನನ್ನಿಂದ ತಪ್ಪಾಗಿ ಆಗಿರಬಹುದು ಎಂದು ಯೋಚಿಸುತ್ತಿದ್ದೆ. ಆದರೆ ಮಧ್ಯಾಹ್ನದ ಹೊತ್ತಿಗೆ ನಾನು ಕೆಲಸಕ್ಕೆ ಹೋದೆ.
ಕೆಲಸದಲ್ಲಿ ಕೂಡ ನನ್ನ ಮನಸ್ಸು ನೆಟ್ಟಿಗೆ ಇರಲಿಲ್ಲ. ಹಳೆಯ ನೆನಪುಗಳು ಮರುಕಳಿಸುತ್ತಿದ್ದವು. ನನ್ನ ಗಂಡ ಕೂಡ ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದರು, ಆದರೆ ಅವರು ತೀರಿಕೊಂಡು 2 ವರ್ಷಗಳಾಯಿತು. ನಾನು ವಿಧವೆಯಾಗಿ ಒಬ್ಬಂಟಿಯಾಗಿ ವಾಸಿಸುತ್ತಿದ್ದೇನೆ. ನನ್ನ ವ್ಯಕ್ತಿಗೆ ನಿಧಾನವಾಗಿ ನನಗೂ ಯಾರಾದರೂ ಒಬ್ಬರು ಬೇಕು, ನನ್ನನ್ನು ಸಂತೋಷವಾಗಿ ಇಟ್ಟುಕೊಳ್ಳುವವರು ಎಂದು ಅನಿಸುತ್ತಿತ್ತು. ಆದರೆ ಅದು ಅಲ್ಲಿಯವರೆಗೆ ಮಾತ್ರ. ನಂತರ ನಾನು ನನ್ನ ಮನಸ್ಸಿನಿಂದ ಆ ಎಲ್ಲ ಯೋಚನೆಗಳನ್ನು ತೆಗೆದುಹಾಕಿದೆ. ಒಂದು ದಿನ ಮಧ್ಯಾಹ್ನ ನಾನು ಮನೆಯಲ್ಲಿ ಇದ್ದೆ. ವಾರದ ಯಾವ ದಿನ ನನಗೆ ರಜೆ ಇರುತ್ತದೆ ಎಂಬುದಾಗಿ ಅವರಿಗೆ ತಿಳಿದಿತ್ತು. ಅವರು ಕೂಡ ಬೆಳಗ್ಗೆ ಹೊರಗೆ ಹೋಗಿದ್ದರು. ಆದರೆ ಮಧ್ಯಾಹ್ನ ಬಾಗಿಲಿನ ಗಂಟೆ ಹೊಡೆಯಿತು. ಯಾರು ಎಂದು ನೋಡಲು ನಾನು ಬಾಗಿಲು ತೆರೆದೆ. ಆಗ ನನ್ನ ಮುಂದೆ ಅವರೇ ನಿಂತಿದ್ದರು. ನಾನು ಆಶ್ಚರ್ಯಚಕಿತಳಾದೆ. ಇವರು ಹೇಗೆ ಬಂದರು ಎಂದು ನಾನು ಮನೆಯಲ್ಲಿ ಯೋಚಿಸುತ್ತಿದ್ದೆ. ಆವಾಗ ನನ್ನನ್ನು ನೋಡಿ, ಅಪೂರ್ವ, ನೀನು ಮನೆಯಲ್ಲೇ ಇದ್ದೀಯಾ ಎಂದು ಕೇಳಿದರು. ಅದಕ್ಕೆ ನಾನು ನೀವು ಹೇಗೆ ಬಂದಿರಿ ಎಂದು ಕೇಳಿದೆ. ಆಗ ಅವರು ನನಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ಅದಕ್ಕೆ ಬಂದೆ ಎಂದರು. ಆದರೆ ಅವರ ಮುಖ ನೋಡಿದರೆ ಅವರು ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ ಎಂದು ಅನಿಸಲಿಲ್ಲ. ಅವರ ಆರೋಗ್ಯವೇನೂ ಕೆಟ್ಟಿಲ್ಲ ಎಂದು ನನಗೆ ಅನ್ನಿಸಿತು. ನಾನು ಅವರಿಗೆ ಹೆಚ್ಚು ಏನೂ ಕೇಳಲಿಲ್ಲ. ಅವರು ತಮ್ಮ ಕೋಣೆಗೆ ಹೋದ ಮತ್ತು ನಾನು ನನ್ನ ಕೋಣೆಯಲ್ಲಿ ಇದ್ದೆ. ಆ ದಿನ ಅವರು ನನ್ನನ್ನು ಕರೆದರು. ನಾನು ಏನು ಹೇಳಲಿ ಎಂಬುದರಲ್ಲಿ ಅವರು, ನೋಡು, ನನಗೆ ಸರಿ ಅನಿಸುತ್ತಿಲ್ಲ, ಜ್ವರ ಬಂದಿದೆ ಮತ್ತು ತಲೆಗೆ ಕೂಡ ತುಂಬಾ ನೋವು ಇದೆ. ಏನು ಮಾಡಬೇಕೆಂದು ತಿಳಿಯುತ್ತಿಲ್ಲ, ನನ್ನ ಕಾಲುಗಳು ಕೂಡ ತುಂಬಾ ನೋವುತ್ತಿವೆಯೇ ಎಂದು ಹೇಳಿದರು. ಅವರಿಗೆ ತುಂಬಾ ಬೇಸರವಾಗಿದೆ ಎಂದರು. ಆಗ ಅವರು ನನಗೆ ಮುಲಾಮು ಹಚ್ಚುತ್ತೀಯಾ ಎಂದು ಕೇಳಿದರು. ನನ್ನ ಮನಸ್ಸಿನಲ್ಲಿ ಅಂಥದ್ದೇನೂ ಇರಲಿಲ್ಲ. ಅವರು ಮಂಚದ ಮೇಲೆ ಮಲಗಿದ್ದಾಗ ನಾನು ಅವರ ಪಕ್ಕದಲ್ಲಿ ಹೋಗಿ ಕುಳಿತೆ. ಆದರೆ ನಾನು ಅವರ ತಲೆಗೆ ಬಾಂಬ್ ಹಚ್ಚುವಾಗ ನನಗೆ ಅವರು ಜ್ವರದಿಂದ ಬಳಲುತ್ತಿಲ್ಲ ಎಂದು ಅನಿಸಿತು. ಆದರೆ ನಾನು ಹೆಚ್ಚು ಗಮನ ಕೊಡಲಿಲ್ಲ. ನಾನು ಅವರಿಗೆ ಬಾಂಬ್ ಹಚ್ಚುತ್ತಿದ್ದೆ. ಅವರು ಯಾವ ಜಾಗಕ್ಕೆ ಹೇಳುತ್ತಿದ್ದರೋ ಅಲ್ಲಿ ನಾನು ಬಾಂಬ್ ಹಚ್ಚುತ್ತಿದ್ದೆ. ಕುತ್ತಿಗೆಯ ಕೆಳಗೆ. ಸ್ವಲ್ಪ ಸಮಯದ ನಂತರ ಅವರು ನನಗೆ ನನ್ನ ಕಾಲುಗಳು ತುಂಬಾ ನೋವುತ್ತವೆಯೇ ಎಂದು ಹೇಳಿದರು. ನಿನ್ನ ಕೈ ತುಂಬಾ ಮೃದುವಾಗಿದೆ, ಹತ್ತಿಯಂತೆ. ನಿಜವಾಗಿಯೂ ತುಂಬಾ ಚೆನ್ನಾಗಿದೆ ನಿನ್ನ ಕೈಯೇ ಎಂದು ಕಣ್ಣು ಮುಚ್ಚಿ ಹೇಳುತ್ತಿದ್ದರು. ಅವರು ಹಾಗೆ ಮಾತನಾಡುತ್ತಾರೆ ಎಂಬುದರಲ್ಲಿ ನಾನು ನಿರೀಕ್ಷಿಸಿರಲಿಲ್ಲ. ನಾನು ಇಲ್ಲ ಎಂದೇ ಏನೋ ಹೇಳುವಷ್ಟು ಇದ್ದಾಗ ಅವರು ನನ್ನನ್ನು ತಬ್ಬಿಕೊಂಡರು. ಬಹಳ ದಿನಗಳಿಂದ ನನಗೆ ಏನೋ ಒಂದು ಆನಂದ ಸಿಕ್ಕಿತ್ತು. ಹಾಗಾಗಿಯೇ ನನ್ನ ಮುಖ ಆನಂದದಿಂದ ಅರಳಿದಂತಿತ್ತು. ಮನೆಯಲ್ಲಿ ನಾವಿಬ್ಬರೇ ಇದ್ದೆವು. ನಮಗೆ ಯಾರ ಅರಿವೂ ಇರಲಿಲ್ಲ. ಜೀವನದಲ್ಲಿ ಈ ದಿನಗಳು ಮತ್ತೆ ಮತ್ತೆ ಸಿಗಬೇಕು ಎಂದು ನಮಗೆ ಅನಿಸುತ್ತಿತ್ತು. ಹಾಗಾಗಿ ನಾವು ಇಬ್ಬರೂ ಅದರ ಆನಂದವನ್ನು ಪಡೆಯುತ್ತಿದ್ದು ನನ್ನ ಮುಖ ಅರಳಿತು. ನಾನು ರಜೆಯಲ್ಲಿ ಇದ್ದಾಗ ಅಥವಾ ಮನೆಯಲ್ಲಿ ಒಬ್ಬಂಟಿಯಾಗಿ ಇದ್ದಾಗ ಅವರು ನನಗೆ ಪ್ರೀತಿ ಕೊಡುತ್ತಿದ್ದರು. ನನ್ನ ಜೀವನದಲ್ಲಿ ನನ್ನ ಭಾವ ಯಾವ ಸುಖದ ಕ್ಷಣಗಳನ್ನು ತಂದರೂ ಅವು ನನಗೆ ಎಂದಿಗೂ ಸಿಕ್ಕಿರಲಿಲ್ಲ. ಕೊನೆಗೆ ಅವರು ನನ್ನಲ್ಲಿ ಶಾಂತರಾಗುತ್ತಿದ್ದರು ಮತ್ತು ನನ್ನನ್ನು ಶಾಂತ ಮಾಡುತ್ತಿದ್ದರು.
ಹಾಗಾದರೆ ಈ ಕತೆ ನಿಮಗೆ ಹೇಗೆ ಅನಿಸಿತು ಎಂದು ಖಂಡಿತ ತಿಳಿಸಿ ಮತ್ತು ಹೊಸಬರಾಗಿದ್ದರೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಲು ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.